Hi guys, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಗೀತಾ. ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಟ್ಯೂಸ್ಡೇ ವ್ಲಾಗ್ ಯಾವ ರೀತಿ ಇರುತ್ತೆ ನನ್ನ ಮಕ್ಕಳು ಹೋಗೋ ಅಷ್ಟೊತ್ತಿಗೆ ಸ್ಕೂಲಿಗೆ ಅಂತ ನೋಡ್ತಾ ಇರ್ಬೋದು. ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ವಿಡಿಯೋ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗುತ್ತೆ. ಹಾಗೆ ನನ್ನ ವಿಡಿಯೋನ ನಿಮ್ಮ ಫ್ರೆಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ನಾನು ಬೆಳಗ್ಗೆ ಎದ್ದ ತಕ್ಷಣವೇ ಫಸ್ಟು ಬ್ರಷ್ ಮಾಡ್ಕೊಂಡು ಆಮೇಲೆ ನೆಲ ಒರೆಸೋಣ ಅಂತ ಬಂದೆ. ನಾನು ನೈಟೆಲ್ಲ ಕಸ ಎಲ್ಲ ಗುಡಿಸ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೆ. ಯಾಕಂದರೆ ಮಕ್ಕಳು ಸ್ಕೂಲಿಗೆ ಹೋಗೋ ಅಷ್ಟೊತ್ತಿಗೆ ನಂದು ಪೂಜೆ ಎಲ್ಲ ಮುಗಿಬೇಕು. ಹಾಗಾಗಿ ನನ್ನ ಮಕ್ಕಳು ಎದ್ದೇಳೋ ಅಷ್ಟೊತ್ತಿಗೆ ಬೇಗ ಬೇಗ ನೆಲ ಎಲ್ಲ ಒರೆಸ್ಕೊಂಡು ಪೂಜೆ ಸ್ಟಾರ್ಟ್ ಮಾಡೋಣ ಅಂತೇಳಿ ಒರೆಸ್ಕೋತಿದ್ದೆ. ನೈಟು ನಾನು ಕಿಚನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಫುಲ್ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಸಿಂಕೆಲ್ಲ ಕ್ಲೀನ್ ಮಾಡ್ಕೊಂಡು ಗ್ಯಾಸೆಲ್ಲ ಕ್ಲೀನ್ ಮಾಡ್ಕೊಂಡು ಒರೆಸಿ ಬಿಟ್ಕೊಂಡಿದ್ದೆ. ಆವಾಗ ನಮ್ಮ ಅತ್ತೆ ನಮ್ಮ ಮಾವರ ಮನೆ ಇದ್ದಾಗ ನಾನು ದೇವ್ರ ಪಾತ್ರೆನೆಲ್ಲ ಬೆಳಗ್ಗೆನೇ ತೊಳಿತಿದ್ವಿ. ಇವಾಗ ನನಗೆ ಮಕ್ಕಳಿರೋದ್ರಿಂದ ಆಗಲ್ಲ, ಹಾಗಾಗಿ ನಾನು ಬೆಳಗ್ಗೆ ತೊಳೆಯಲ್ಲ, ನೈಟೇ ತೊಳೆದಿಟ್ಟು ಮಲ್ಕೋತೀನಿ. ನೋಡ್ತಾ ಇರ್ಬೋದು ನೀವು ನಾನು ಕಿಚನ್ನೆಲ್ಲ ಎಷ್ಟು ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ ಅಂತ. ಬೆಳಗ್ಗೆ ಎದ್ದು ನಾನು ಕಿಚನ್ ಕ್ಲೀನ್ ಮಾಡ್ಕೊಂಡು ನೆಲ ಒರೆಸ್ಕೊಂಡು ದೇವ್ರ ಪೂಜೆ ಮಾಡೋ ಅಷ್ಟೊತ್ತಿಗೆ ಫುಲ್ ಟೈಮ್ ಆಗೋಗುತ್ತೆ. ಅವರಿಗೆ 9:30ಗೆ ವ್ಯಾನ್ ಬರುತ್ತೆ. ಅಷ್ಟೊತ್ತಿಗೆ ನಾನು ಪೂಜೆ ಮುಗಿಸಿ ಅಡುಗೆ ತಿಂಡಿ ಎಲ್ಲ ಮುಗಿಸಿ ಅಡುಗೆ ಏನು ಮಾಡೋಕ್ಕೋಗಲ್ಲ, ಮಧ್ಯಾಹ್ನ ಮಾಡ್ಕೋತೀನಿ. ಒಬ್ಬಳೇ ಇದ್ದರೆ ತಿಂಡಿಗೆ ಬಿಡ್ಕೋತೀನಿ. ಮತ್ತು ಅವ್ರು ಹೋಗೋ ಅಷ್ಟಕ್ಕೆ ನಾನು ತಿಂಡಿ ಮಾಡಿ ಪೂಜೆ ಮಾಡಿ ಎಲ್ಲ ಮುಗಿಸ್ಬೇಕಲ್ಲ, ಹಾಗಾಗಿ ಒಬ್ಬಳೇ ಮಾಡ್ಕೋತಾ ಇದ್ದೆ. ಇವಾಗ ನಾವು ಫಸ್ಟು ಸ್ನಾನ ಎಲ್ಲ ಮಾಡ್ಕೊಂಡು ಬಂದಿದ್ದಾದಮೇಲೆ ನಾವು ಮಂಗಳವಾರದ ದಿನ ಫಸ್ಟು ನಾವು ಗ್ಯಾಸ್ ಒಲೆಗೆ ಪೂಜೆ ಮಾಡ್ಕೋಬೇಕು. ನಾನಿವಾಗ ಪಾತ್ರೆ ಆಮೇಲೆ ಜೋಡಿಸಿದ್ರಾಯ್ತು ಅಂತ ಹೇಳಿ ಫಸ್ಟು ನಾನು ಗ್ಯಾಸ್ ಒಲೆಗೆ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೆ. ನೋಡ್ತಾ ಇರ್ಬೋದು ನೀವು. ನಾನು ಇವಾಗ ಅರಿಶಿನ ಕುಂಕುಮ ಮತ್ತು ಗಂಧ ಬರುತ್ತಲ್ಲ ಅದನ್ನೆಲ್ಲ ತಗೊಂಡು ಅದಕ್ಕೆಲ್ಲ ಹಚ್ಚಿ ನೀಟಾಗಿ ಫಸ್ಟು ನಾನು ಗ್ಯಾಸ್ನ ಪೂಜೆ ಮಾಡ್ಕೊತಾ ಇದ್ದೀನಿ. ಗ್ಯಾಸ್ ಒಲೆನ ಪೂಜೆ ಮಾಡ್ಕೊಂಡಿದ್ದಾದಮೇಲೆ ನಾನು ತಿಂಡಿಗೆ ಪುಳಿಯೋಗರೆ ಮಾಡೋಣ ಅಂತ ಹೇಳಿ ಅನ್ನಕ್ಕೆ ಇಟ್ಕೋತಾ ಇದ್ದೆ. ಯಾಕಂದರೆ ನಾನು ಪುಳಿಯೋಗರೆ ಬೇಗ ಆಗುತ್ತಲ್ಲ, ಹಾಗಾಗಿ ಅನ್ನಕ್ಕಿಟ್ಟು ನಾನು ಕೆಲಸ ಮಾಡಿಕೊಂಡ್ರೆ ಬೇಗ ಕೆಲಸನೂ ಆಗುತ್ತೆ, ಹಾಗೆ ಈ ಕಡೆ ಅನ್ನನೂ ಆಗುತ್ತೆ, ಬೇಗ ಪುಳಿಯೋಗರೆಗೆ ಕಲಿಸ್ಬೋದು ಅಂತ. ನನ್ನ ಮಕ್ಳಿಗೂ ಕೂಡ ಪುಳಿಯೋಗರೆ ಅಂದರೆ ಇಷ್ಟ ಆಗುತ್ತೆ, ಅವರಿಗೆ ಲಂಚಿಗೆಲ್ಲ ಇಡಬೇಕು. ಹಾಗಾಗಿ ನಾನು ಪಲಾವ್ ಮಾಡೋಣ ಅಂದ್ಕೊಂಡಿದ್ದೆ. ನೆನ್ನೆ ನೈಟು ಸಾಂಬಾರು ಇರಲಿಲ್ಲ, ಹಾಗಾಗಿ ಪಲಾವ್ ಮಾಡಿದೆ. ಸಾಂಬಾರು ಮಾಡಿದರೆ ಉಳಿಯುತ್ತೆ ಅಂತ ಹೇಳ್ಬಿಟ್ಟು. ನಾವು ಮಂಗಳವಾರದ ದಿನ ಏನಾದರೂ ನೈಟ್ ಉಳಿದಿದ್ದು ತಿನ್ನೋಲ್ಲ, ಎಲ್ಲ ಫುಲ್ ಚೆಲ್ಲಬೇಕು. ಹಾಗಾಗಿ ನಮ್ಮನೆಯವರು ಸಾಂಬಾರು ಏನು ಮಾಡಬೇಡ, ಪಲಾವೇ ಮಾಡು, ಬೆಳಗ್ಗೆ ಏನಾದರೂ ಪುಳಿಯೋಗರೆ ಚಿತ್ರಾನ್ನ ಏನಾದರೂ ಮಾಡುವಂತೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಪುಳಿಯೋಗರೆನೇ ಮಾಡಿದೆ. ಗಗನ್ಗೆ ಪಲಾವ್ ಇಷ್ಟ ಆಗಲ್ಲ, ಹಾಗಾಗಿ ಪುಳಿಯೋಗರೆನೇ ತಿಂತೀನಿ ಅಂತ ಹೇಳ್ದ. ಈಗ ನಾನು ನೈಟೆಲ್ಲ ಪಾತ್ರೆ ಎಲ್ಲ ತೊಳ್ಕೊಂಡಿದ್ನಲ್ಲ, ಅದನ್ನೆಲ್ಲ ನೀಟಾಗಿ ಜೋಡಿಸ್ತಾ ಇದ್ದೀನಿ. ಪಾತ್ರೆ ಎಲ್ಲ ತೊಳೆದಿದ್ದೆಲ್ಲ ಜೋಡಿಸಿದ್ರೆ ಒಂದು ದೊಡ್ಡ ಕೆಲಸ ಮುಗ್ದಂಗೆ. ಯಾಕಂದರೆ ಪಾತ್ರೆ ಎಲ್ಲ ಅಲ್ಲೆಲ್ಲ ಇರುತ್ತೆ, ಅದು ಇಷ್ಟ ಆಗಲ್ಲ ನನಗೆ. ಫಸ್ಟು ನಾನು ಅದನ್ನೆಲ್ಲ ತೊಳೆದಿದ್ದೆಲ್ಲ ಜೋಡಿಸಿದ್ದಾದಮೇಲೆ ನಾನು ಬೇರೆ ಕೆಲಸನ ಮಾಡೋಕ್ಕೆ ಬರ್ತೀನಿ. ಈಗ ಪಾತ್ರೆ ಎಲ್ಲ ಜೋಡಿಸಿದ್ದಾಯಿತು. ನಾನು ದೇವ್ರ ಮನೆನ ನೀಟಾಗಿ ಕ್ಲೀನ್ ಮಾಡ್ಕೊಂಡು, ದೇವ್ರ ಪಾತ್ರೆ ಎಲ್ಲ ನೆನ್ನೆ ನೈಟೇ ತೊಳೆದಿದ್ನಲ್ಲ ಅಂತೇಳಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದೆ. ನೋಡ್ತಾ ಇರ್ಬೋದು ನೀವು, ಬೇಗ ಬೇಗ ಎಲ್ಲ ಒರೆಸ್ಕೊಂಡೆ. ನಾನು 8 ಗಂಟೆ ಒಳಗೆ ಪೂಜೆ ಎಲ್ಲ ಮಾಡಿ ಮುಗಿಸ್ಬೇಕು, ಯಾಕಂದರೆ ಮಕ್ಕಳಿಗೂ ಕೂಡ ನಾನು ಸ್ನಾನ ಮಾಡಿಸ್ಬೇಕು. ಹಾಗಾಗಿ ಗಗನ್ ಆಲ್ರೆಡಿ ಬಂದು 6 ಗಂಟೆ 6:30ಗೆ ಓದ್ಕೋತಾ ಇದ್ದ. ಅವನಿಗೆ ನಾನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲಿಲ್ಲ, ಪಾಪ ಅವನ ಪಾಡಿಗೆ ಅವನು ಓದ್ಕೋತಿದ್ದ. ಅಮ್ಮು ಇನ್ನೂ ಎದ್ದು ಬಂದಿರಲಿಲ್ಲ. ಅವಳಿಗೆ ತಲೆ ಸ್ನಾನ ಎಲ್ಲ ಮಾಡಿಸ್ಬೇಕಲ್ಲ ಅಂತ ಹೇಳಿ ಅವಳನ್ನು ಬಾ ಬೇಗ ಅಂತ ಹೇಳಿದ್ರು, ಮಲ್ಕೊಂಡಿದ್ಲು. ನಾನು ಅಷ್ಟೊತ್ತಿಗೆ ಅವ್ರು ಬರೋ ಅಷ್ಟೊತ್ತಿಗೆ ಪೂಜೆ ಮತ್ತು ತಿಂಡಿ ಎಲ್ಲ ಮುಗಿಸಿದ್ರಾಯ್ತು ಅಂತ ಹೇಳಿ ನಾನು ಬೇಗ ಬೇಗ ಪೂಜೆನ ಮುಗಿಸ್ತಾ ಇದ್ದೀನಿ. ಅಂದರೆ ಒಬ್ಬಳೇ ಮಾಡಬೇಕಲ್ಲ, ಹಾಗಾಗಿ ನಮ್ಮನೆಯವರು ಪೂಜೆ ಮಾಡಲ್ಲ, ನಾನೇ ವಾರ ವಾರ ಪೂಜೆ ಮಾಡೋದು. ಅವ್ರು ಆಮೇಲೆ ಬಂದು ದೇವರಿಗೆ ಕೈ ಮುಗಿತಾರಷ್ಟೇ. ನಾನೇ ಪೂಜೆ ಮಾಡಬೇಕು, ತಿಂಡಿ ಎಲ್ಲ ಮಾಡಬೇಕು, ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿ ಬೇಗ ಬೇಗ ಏನು ನನಗೆ ಈಸಿ ಆಗುತ್ತೆ ತಿಂಡಿ ಅದನ್ನೇ ಮಾಡ್ತೀನಿ. ಬಿಟ್ಟರೆ ಪಲಾವ್ ಮಾಡ್ತೀನಿ, ಇಲ್ಲ ಚಿತ್ರಾನ್ನ ಕಮ್ಮಿ ಮಾಡೋದು, ಅದು ಬಿಟ್ಟರೆ ಪುಳಿಯೋಗರೆ ಮಾಡ್ತೀನಿ ಅಷ್ಟೇ. ಈಗ ರೊಟ್ಟಿ ಚಪಾತಿ ಅವೆಲ್ಲ ನಾವು ವಾರದ ದಿನ ಮಾಡೋಕ್ಕೆ ಹೋಗಲ್ಲ, ಅವೆಲ್ಲ ತುಂಬ ಟೈಮ್ ಹಿಡಿಯುತ್ತೆ ಅಂತ ಹೇಳಿ ಈಗ ನಾನು ಪೂಜೆನ ಮಾಡ್ಕೋತಾ ಇದ್ದೀನಿ ಬೇಗ ಬೇಗ. ಗಗನ್ ಅಷ್ಟೊತ್ತಿಗೆ ನಂದು ಓದು ಮುಗೀತು ಕಣಮ್ಮ, ಸ್ನಾನ ಮಾಡ್ತೀನಿ ಅಂತ ಹೇಳ್ದ. ಸರಿ ನೀನು ಸ್ನಾನಕ್ಕೆ ಹೋಗು ಅಂದೆ. ಮತ್ತೆ ನಾನೇ ಮಾಡಿಸ್ತೀನಿ ಅಂತ ಹೇಳಿದ್ನಲ್ಲ, ನೀನೇ ಮಾಡ್ಸಮ್ಮ ಅಂತ ಹೇಳ್ದ. ಸರಿ ಅಂತ ಹೇಳ್ಬಿಟ್ಟು ನಾನು ಪೂಜೆನ ಮಾಡ್ತಾಯಿದ್ದೀನಿ ಬೇಗ ಬೇಗ.
ಈಗೆಲ್ಲ ಆಗುತ್ತೆ, ಬ್ಲಾಕ್ ಕಲರ್ ದಾರನೇ ಇಲ್ಲ. ಬೇಗ ತಗೊಂಬ ಅಮ್ಮ.
ಯಾವ್ದು? ಅಮ್ಮ, ಯಾವುದೋ ಒಂದು ಕಲರಲ್ಲಿ ಬೇಗ ಹೊಲ್ಕೊಡಮ್ಮ. ಅಮ್ಮ, ಪ್ಲೀಸ್ ಕಣಮ್ಮ.
ಈಗೆಲ್ಲ ಆಗುತ್ತೋ, ಟೈಮ್ ಆಗುತ್ತೆ.
ಏನಾಗಲ್ಲ ಹಂಗೆಲ್ಲ ನನಗೆ.
ಫಸ್ಟ್ ರಫ್ ನೋಟ್ ಎಲ್ಲ ತೆಗ್ದಿಡ್ಕಪ್ಪ ಅವನ್ನ.
ಅದು ನೀನೇ ಇಲ್ಲಿ ಹಿಡ್ಕೊಂತ.
ಅಮ್ಮನ್ ತೆಗ್ದಿಟ್ಟ ತೆಕ್ಕಂಡ ನೀನು ಎರಡು ಸಾಕ್ಸಾ? ಮಿಷಿನ್ ಮುಟ್ಬೇಡ, ಮುಟ್ಟಿ ಹಾಳಾಗೋಯ್ತಿ, ಸುಮ್ಮನಿರು.
ನಾನು ಒಂದೇ ತಕೊಂಡಿದ್ರೆ ಸಾಕು ಸುಮ್ಮನೆ. ದೊಡ್ಡ ಏರ್ಪಿನ್ ತಂದು ಅಜ್ಜರ್ ತರದ್ದ.
ನೀ ತಗೊಂಬ ಬೇಗ, ಸಿಕ್ಲಿಲ್ವಾ? ಇಲ್ಲೊಂದಿತ್ತು, ಇದೇ ಹಾಕನ? ಇದೇ ಬಾಯ್ಲಿ, ಅದು ಇಲ್ಲಿ ಲೂಸ್ ಆಗಿದೆ, ತಗೊಂಡೋಗಿ ಹಾಕೊಂಡೆ.
ಅಮ್ಮ, ಒಳಗಡೆಯಿಂದ ಟೇಪ್ ಸುತ್ಕೊಂತೀನಿ ಅಮ್ಮ.
ಬರ ಹೋಗೋಣ.
ಅಮ್ಮ, ನೀಟಾಗಿ ಟೇಪ್ ಸುತ್ಕೊಂತೀನಿ. ಏನಮ್ಮ, ಒಳಗಡೆಯಿಂದ ಟೇಪ್ ಐತೆ.
ಎಂತ ಟೇಪ? ಚೈನ್ ಬಿಸ್ತೀನಿ ಕೊಡಿ.
ಬೇಡ.
ಗೊತ್ತಲ್ವೇನೆ,
ಚಿಂತಾಕ ಚಿಂತಾಕ ಚಿಂತಾ
ಗಾಯ ಆಗುತ್ತೆ ಅಂತೀಯ.
ಗಾಯ ಅಲ್ಲ ಅದು.
ಜಿಂತಾಕ ಚಿಂತಾಕ ಜಿಂಟಾನ್ ಟಾನ್ ಟಾನ್ ಚಿಂತಾಕ ಚಿಂತಾಕ ಚಿಂತಾಕ. ಸಾಕು ಸಾಕಾಯ್ತು.
ಎಂತ ಟೇಪ್ ಸುತ್ಕೊಂತೀಯ ನೀನೊಬ್ಬ?
ಇಲ್ಲ, ಹೊಲ್ಕೊಡು.
ಬರ್ಮ.
ಅಮ್ಮ, ಶೂ ಹಾಕೋಣಕ್ಕೆ ಒಂಥರ ಆಗುತ್ತೆ ಕಣಮ್ಮ.
ಇನ್ನೊಂಚೂರು ದೊಡ್ಡದಿಡು.
ಇಲ್ಲ, ಆಯ್ ಮಾಡಿ ಹೆಂಗೆ ರೆಡಿ ಆಗಿದ್ದೀನಿ ಅಂತ ಈಗ ತೋರಿಸು ಎಲ್ಲರಿಗೂ. ಹ್ಞೂ, ತೋರ್ಸುವ.
ನಾನು ತೋರ್ಸೋಣ.
ಹ್ಞೂ, ತೋರಿಸ್ತೀನಿ. ಫಸ್ಟ್ ನೋಟಲ್ಲಿ ನೀನು ಟೇಪ್ ಕಲ್ಕೊತಿಲ್ಲ.
ಹಾಯ್.
ಬುಕ್ಸ್ ಇಟ್ಟು ಬರಕ್ಕೆ ನೋಡು, ಇವಾಗ ನೋಡು. ಅಲ್ಲೊಂದು ಸಾಕ್ಸಿಟ್ಟಿದ್ದೀನಿ ನೋಡೋಣ.
ನಾನು ನೋಡ.
ಬಾ. I am ready.
ತಡಿಯಮ್ಮ.
ಅಮ್ಮು. ಚಳಿ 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 ಚಳಿ.
ಫಸ್ಟ್ ಹಾಕೊಂತಾರೆ.
ಕುಡ್ಕೊಂಡೆ ಕಣಪ್ಪ.
ನಾನೇ ಫಸ್ಟ್ ಹಾಕೊಂಡಿದ್ದು.
ಸುಮ್ಕೂರು ಗಿಡದ ಮುಂದೆ ಎಲ್ಲ.
ಮಕ್ಕಳಿಗೆಲ್ಲ ತಿಂಡಿ ತಿನ್ನಿಸಿ ರೆಡಿ ಮಾಡಿ ಅವರನ್ನು ಸ್ಕೂಲಿಗೆ ವ್ಯಾನ್ ಹತ್ತಿಸ್ಬರೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾಯಿದ್ದೀನಿ. ಇವಾಗ ವ್ಯಾನ್ ಬರೋ ಟೈಮ್ ಆಯಿತು, ನೋಡ್ತಾ ಇರ್ಬೋದು ನೀವು, ಅವರು ರೆಡಿಯಾಗಿ ಹೋಗ್ತಾ ಇದ್ದಾರೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you.